ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಪಿಂಚಣಿದಾರರು, ನಿವೃತ್ತ ನೌಕರರು, ಕುಟುಂಬ ಪಿಂಚಣಿದಾರರಿಗಾಗಿ pension ಸೆವೆಂತ್ ಪೇ ಕಮಿಷನ್ನಲ್ಲಿ ಕೊಟ್ಟಿರುವಂಥ ಭರ್ಜರಿ ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಪಿಂಚಣಿಯನ್ನು ಹೆಚ್ಚಳ ಮಾಡಿ ಸರ್ಕಾರ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಈ ಆದೇಶದಲ್ಲಿ ಯಾವ್ಯಾವ ಪಿಂಚಣಿದಾರರಿಗೆ ಎಷ್ಟೆಷ್ಟು ಪಿಂಚಣಿ ಹೆಚ್ಚಳ ಆಗತ್ತೆ, ಏನೇನು ಸೌಲಭ್ಯ ಸಿಗತ್ತೆ ಅಂತ ವಿವರವಾದ ಮಾಹಿತಿ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ಮಾತ್ರ ಉಚಿತ ಕಾನೂನು ಸಲಹೆಯನ್ನು ಕೊಡಲಾಗುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಷ್ಟು ದಿನ ಪಿಂಚಣಿ ಹೆಚ್ಚಳದ ಬಗ್ಗೆ ವಿಡಿಯೋ ಮಾಡಿದಾಗ ಅಧಿಕೃತ ಆದೇಶ ತೋರಿಸಿ ತೋರಿಸಿ ಸರ್ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಈ ದಿನ ಪಿಂಚಣಿ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಹೊರಡಿಸಿರುವಂಥ ಅಧಿಕೃತ ಆದೇಶದೊಂದಿಗೆ ಬಂದಿದ್ದೀನಿ. ಈ ಆದೇಶದ ಪ್ರತಿಯನ್ನು ಹಾಕಿದ್ದೀನಿ, ದಯವಿಟ್ಟು ನೋಡಿ. ಎಲ್ಲ ಪಿಂಚಣಿದಾರರು, ನಿವೃತ್ತ ನೌಕರರು, ಕುಟುಂಬ ಪಿಂಚಣಿದಾರರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬೇ ಹೇಳ್ಬೋದು. ರಾಜ್ಯ ಸರ್ಕಾರದ ನಡಾವಳಿ, ರಾಜ್ಯ ಸರ್ಕಾರಿ ನೌಕರರ ನಿವೃತ್ತಿ ವೇತನ ಹಾಗೂ ನಿವೃತ್ತಿ ಸೌಲಭ್ಯಗಳನ್ನು ಪರಿಷ್ಕರಿಸುವ ಬಗ್ಗೆ ಅಂತ ಹೇಳಿ ಸರ್ಕಾರದ ಆದೇಶ ಪ್ರತಿ ಇದೆ. ರಾಜ್ಯ ಸರ್ಕಾರದ ನೀತಿ ನಿರ್ಣಾಯಕದ ಮೇಲೆ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆದೇಶದಂತೆ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ರಾಜ್ಯ ಸರ್ಕಾರಿ ನಿವೃತ್ತ ನೌಕರರಿಗೆ ವೇತನ ಶ್ರೇಣಿ ಹಾಗೂ ಪಿಂಚಣಿ ಹೆಚ್ಚಳವನ್ನು ಮಾಡುವ ಬಗ್ಗೆ ಅಧಿಕೃತವಾದ ಆದೇಶವನ್ನು ಹೊರಡಿಸಿದೆ. ಸರ್ಕಾರಿ ಆದೇಶ I P E N ಇನ್ನೂರ ಅರವತ್ತೆರಡರಲ್ಲಿ ಈ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಇದರಲ್ಲಿ ಕನಿಷ್ಠ ನಿವೃತ್ತಿ ವೇತನ, ನಾಗರಿಕ ಸೇವಾ ನಿಯಮದ ಅಡಿಯಲ್ಲಿ ಕನಿಷ್ಠ ಪಿಂಚಣಿಯನ್ನು ಎಂಟೂವರೆ ಸಾವಿರದಿಂದ ಹದಿಮೂರು ಸಾವಿರದ ಐನೂರಕ್ಕೆ ಹೆಚ್ಚಳ ಮಾಡಿ ಆದೇಶವನ್ನು ನೀಡಿದೆ. ಅದೇ ರೀತಿ ವಿಶ್ರಾಂತ ನಿವೃತ್ತಿ ವೇತನ, ಅಶಕ್ತರ ನಿವೃತ್ತಿ ವೇತನ, ಪರಿಹಾರ ನಿವೃತ್ತಿ ವೇತನ, ಅನುಕಂಪದ ನಿವೃತ್ತಿ ವೇತನವನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಮೇಲೆ ಕಾಣಿಸಿದಂತೆ ಪ್ರಸ್ತುತ ಇರುವಂಥ ನಿವೃತ್ತಿ ವೇತನದ ಗರಿಷ್ಠ ಮೊತ್ತವನ್ನು ಎಪ್ಪತ್ತೈದು ಸಾವಿರದ ಮುನ್ನೂರರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರಕ್ಕೆ ಹೆಚ್ಚಳ ಮಾಡಿದೆ. ಕೆಲವೊಂದು ಸಂದರ್ಭದಲ್ಲಿ ನಾಗರಿಕ ಸೇವಾ ನಿಯಮ ಇನ್ನೂರ ಹತ್ತರ ಅಡಿಯಲ್ಲಿ ತಾತ್ಪೂರ್ತಿಕ ನಿವೃತ್ತಿ ವೇತನದ ಮಿತಿಯನ್ನು ಹದಿಮೂರು ಸಾವಿರದ ಐನೂರಕ್ಕೆ ಮೀರತಕ್ಕದ್ದಲ್ಲ ಅಂತ ಹೇಳಿದೆ. ಅದೇ ರೀತಿ ಕುಟುಂಬ ನಿವೃತ್ತಿ ವೇತನದ ಬಗ್ಗೆನೂ ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಸರ್ಕಾರಿ ನೌಕರರ ಅವಲಂಬಿತರಿಗೆ ಲಭ್ಯವಿರುವಂಥ family pension ಮೊತ್ತವನ್ನು ತಿಂಗಳಿಗೆ ಎಂಟೂವರೆ ಸಾವಿರದಿಂದ ಹದಿಮೂರು ಸಾವಿರದ ಐನೂರಕ್ಕೆ ಪರಿಷ್ಕರಣೆ ಮಾಡಿದೆ. ಅದೇ ರೀತಿ ಕುಟುಂಬ ಪಿಂಚಣಿ ಗರಿಷ್ಠ ಮಿತಿಯನ್ನು ನಲವತ್ತೈದು ಸಾವಿರದ ನೂರ ಎಂಬತ್ತು ರೂಪಾಯಿಯಿಂದ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಈ ಮೇಲೆ ಕಾಣಿಸಿದಂಥ ಮಿತಿಯನ್ನು ಕುಟುಂಬ ನಿವೃತ್ತಿ ವೇತನದ ಮೊತ್ತವನ್ನು ಸರ್ಕಾರಿ ನೌಕರರ ಕುಟುಂಬ ನಿವೃತ್ತಿ ನಿಯಮ ಎರಡು ಸಾವಿರದ ಎರಡರ ಅಡಿಯಲ್ಲಿ ಲಭ್ಯವಿರುವ ನಿವೃತ್ತಿ ವೇತನದ ಉಪಲಬ್ಧ ಅಂದರೆ ಶೇಕಡ ಮೂವತ್ತಕ್ಕೆ ನಿಗದಿಗೊಳಿಸಿದೆ. ಅದೇ ರೀತಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಎರಡರ ಪೂರ್ವದಲ್ಲಿ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ ಮೃತ ನೌಕರರ ಅವಲಂಬಿತರ ಆದೇಶಕ್ಕೆ ಅನುಗುಣವಾಗಿ ಅನುಬಂಧದಲ್ಲಿ ತೋರಿಸಿರುವಂತೆ ಪರಿಷ್ಕೃತ ಕುಟುಂಬ ಪಿಂಚಣಿಯನ್ನು ಕೊಡಲಾಗಿದೆ. ಅದ್ರ ಅದ್ರ ಜೊತೆಯಲ್ಲಿ ಡಿ ಎ ಬಗ್ಗೆ ಹೇಳೋದಾದರೆ, ಡಿ ಎ ಬಗ್ಗೆ ಸರ್ಕಾರ ಅಧಿಕೃತವಾಗಿ ಒಂದು ಆದೇಶವನ್ನು ಕೊಟ್ಟಿದೆ. ಅಖಿಲ ಭಾರತ ಸರಾಸರಿ ಗ್ರಾಹಕರ ಬೆಲೆ ಸೂಚ್ಯಂಕದ ಪ್ರಕಾರ ಮುನ್ನೂರ ಅರವತ್ತೊಂದು ಪಾಯಿಂಟ್ ಏಳ್ನೂರ ನಾಲ್ಕು ಅಂಶದ ಆಧಾರದಲ್ಲಿ ತುಟ್ಟಿ ಭತ್ಯೆಯನ್ನು ಪರಿಷ್ಕರಣೆ ಮಾಡೋದ್ರ ಬಗ್ಗೆ ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಭ್ಯವಿದ್ದಂತಹ ಡಿ ಎಯನ್ನು ಬೇಸಿಕ್ನಲ್ಲಿ ಮರ್ಜ್ ಮಾಡಿ ಆದೇಶವನ್ನು ಹೊರಡಿಸಿದೆ. ಕಾರ್ಯಕಾರಿ ಸರ್ಕಾರಿ ನೌಕರರ ಕಾಲಕಾಲಕ್ಕೆ ತಕ್ಕಂತೆ ಏನು ಡಿ ಎ ಕೊಡ್ತಾರೋ ಅದನ್ನು ಕುಟುಂಬ ಪಿಂಚಣಿದಾರರು, ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಕೊಡಬೇಕು ಅಂತ ಹೇಳಿ ಅದಕ್ಕೂ ಒಂದು ಕಲಮನ್ನು ಹಾಕಿದ್ದಾರೆ. ಮರ್ಜ್ ಮಾಡಿರೋಂಥ ಆದೇಶದಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಶೂನ್ಯ, ಅಂದರೆ ತರ್ಟಿ ಒನ್ ಪರ್ಸೆಂಟು ಮರ್ಜ್ ಆಯಿತು. ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಟೂ ಪಾಯಿಂಟ್ ಸೆವೆನ್ ಫೈವ್, ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಐದು ಪಾಯಿಂಟ್ ಐದು, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಂಟು ಪಾಯಿಂಟ್ ಐದು ಡಿ ಎ ಪರ್ಸೆಂಟನ್ನು ಮೂಲ ವೇತನವನ್ನು ಕೊಡೋದ್ರ ಬಗ್ಗೆ ತಿಳಿಸಿದೆ. ಅದೇ ರೀತಿ ನಿವೃತ್ತಿ ಉಪದಾನದ ಬಗ್ಗೆ ಕೂಡ ಅಧಿಕೃತ ಆದೇಶವನ್ನು ಹೊರಡಿಸಿದೆ ಸರ್ಕಾರ. ಅದರ ಪ್ರತಿಯನ್ನು ಕೂಡ ಹಾಕಿದ್ದೀನಿ, ತಾವು ನೋಡ್ಕೊಬೋದು.
ಒಂದು ವರ್ಷಕ್ಕಿಂತ ಕಡಿಮೆ ಇದ್ದರೆ ಪ್ರಸಕ್ತ ಉಪಲಬ್ಧದ ಎರಡರಷ್ಟು, ಒಂದು ವರ್ಷಕ್ಕಿಂತ ಹೆಚ್ಚು ಆದರೆ ಐದು ವರ್ಷಕ್ಕಿಂತ ಕಡಿಮೆ ಇದ್ದರೆ ಪ್ರಸಕ್ತ ಉಪಲಬ್ಧದ ಶೇಕಡ ಆರರಷ್ಟು, ಐದು ವರ್ಷಕ್ಕಿಂತ ಹೆಚ್ಚು ಇಪ್ಪತ್ತು ವರ್ಷಕ್ಕಿಂತ ಇಂತ ಕಡಿಮೆ ಇದ್ದರೆ ಪ್ರಸಕ್ತ ಉಪಲಬ್ಧದ ಶೇಕಡ ಹನ್ನೆರಡರಷ್ಟು, ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಇದ್ದರೆ ಮೂವತ್ತ್ಮೂರು ವರ್ಷ ಪರ್ಸೆಂಟು ಉಪಲಬ್ಧತೆ. ಮರಣ ಉಪದಾನದಲ್ಲಿ ಯಾವುದಕ್ಕೆ ಕಾರಣಕ್ಕೂ ಇಪ್ಪತ್ತು ಲಕ್ಷವನ್ನು ಮೀರಬಾರ್ದು ಅಂತ ಹೇಳಿ ಹೇಳಿದೆ. ಉಪಲಬ್ಧಗಳ ಬಗ್ಗೆ ಲೆಕ್ಕಾಚಾರವನ್ನು ಹಾಕಿ ಕೊಟ್ಟಿದೆ. ವಿವಿಧ ನಿವೃತ್ತಿ ಸೌಲಭ್ಯಗಳು ಹಾಗೂ ಕುಟುಂಬ ನಿವೃತ್ತಿ ಸೌಲಭ್ಯಗಳಿಗೆ ಲೆಕ್ಕ ಹಾಕುವ ಉದ್ದೇಶಕ್ಕಾಗಿ ಸಂದರ್ಭಾನುಸಾರವಾಗಿ ಸರ್ಕಾರಿ ನೌಕರರ ನಿವೃತ್ತಿ ವೇತನ ಹಾಗೂ ಮರಣ ದಿನಾಂಕದಂದು ಧಾರಣೆ ಮಾಡಿದ ಹುದ್ದೆಗೆ ಅನ್ವಯವಾಗುವಂತೆ ನಿವೃತ್ತಿ ವೇತನ ಪಡೆಯುತ್ತಿರುವ ಅಂತಿಮ ಮೂಲ ವೇತನವನ್ನು ಅರ್ಥೈಸಿ ಗರಿಷ್ಠ ಶ್ರೇಣಿಗೂ ಮೀರಿ ಸ್ಥಗಿತ ಪಿಂಚ ವೇತನ ಬಡ್ತಿ ನೀಡಲಾದ ಅದ್ರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಇಲ್ಲಿ ಹಂಚ್ಕೊಂಡಿದ್ದಾರೆ. ಕುಟುಂಬ ನಿವೃತ್ತಿ ವೇತನವನ್ನು ಪರಿಷ್ಕರಣೆ ಮಾಡಿ ಅದರ ಆದೇಶದ ಯಾವ್ಯಾವ ರೀತಿ ಪರಿಷ್ಕರಣೆ ಆಗಿದೆ ಅನ್ನೋದ್ರ ಬಗ್ಗೆ ತಿಳಿಸಿದೆ. ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ ಪರಿಷ್ಕರಣೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಪೂರ್ವದಲ್ಲಿ ನಿವೃತ್ತರಾದ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರರು ಪ್ರಸಕ್ತ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನವನ್ನು ಕೆಳಕಂಡಂತೆ ಇರುತ್ತೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಇದ್ದಂತಹ ಪ್ರಸಕ್ತ ಮೂಲ ವೇತನ, ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ ಹಾಗೂ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂಥ ಮೂಲ ವೇತನ, ಕುಟುಂಬ ನಿವೃತ್ತಿ ವೇತನದ ಶೇಕಡ ಮೂವತ್ತೊಂದರಷ್ಟು ಡಿ ಎ, ಇಪ್ಪತ್ತೇಳು ಪರ್ಸೆಂಟ್ ಪ್ಲೇಟ್ಮೆಂಟನ್ನು ಸೇರಿಸಿ ಅದನ್ನು ನಿರ್ಧಾರ ಮಾಡ್ತಾರೆ. ಹದಿಮೂರು ಸಾವಿರಕ್ಕಿಂತ ಕಡಿಮೆ ಇರತಕ್ಕದ್ದಲ್ಲ, ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿವರೆಗೂ ಕುಟುಂಬ ನಿವೃತ್ತಿ ವೇತನ ಇದೆ. ಅದೇ ರೀತಿ ನಿವೃತ್ತಿ ವೇತನ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿ ಇದೆ. ಅದು ಯಾರ್ಯಾರಿಗೆ ಕುಟುಂಬ ನಿವೃತ್ತಿ ವೇತನವನ್ನು ಹೇಗೆ ಪಾವತಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವನ್ನು ಕೊಟ್ಟಿದೆ. ನಿಮಗೆ ಯಾರಾದರೂ ಆದರೂ ಇದರ ಪಿ ಡಿ ಎಫ್ ಬೇಕಾದರೆ ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮೆಸೇಜ್ ಮಾಡಿ, ವಾಟ್ಸಪ್ ನಂಬರಲ್ಲಿ ನಿಮಗೆ ಕಳಿಸ್ಕೊಡೋಂಥ ವ್ಯವಸ್ಥೆಯನ್ನು ಮಾಡ್ತೀನಿ.
ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ನಿವೃತ್ತಿ ವೇತನದಾರರು, ಕುಟುಂಬ ನಿವೃತ್ತಿ ವೇತನದಾರರು ಪ್ರಸಕ್ತ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ ಪರಿಷ್ಕರಣೆಯ ಮೊತ್ತವನ್ನು ಈ ಆದೇಶದಲ್ಲಿ ಅನುಬಂಧದಲ್ಲಿ ತೋರಿಸಿದೆ, ಅದನ್ನು ನೋಡ್ಕೊಬೋದು. ಆದೇಶದ ಅನ್ವಯ ಮಂಜೂರು ಮಾಡಲಾದ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ ಕೆಲವೊಂದು ನಿಬಂಧನೆಗೆ ಒಳಪಟ್ಟು ಮಂಜೂರು ಮಾಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದೆ. ಅದರ ನಿಬಂಧನೆಗಳನ್ನು ಈ ಕೆಳಕಂಡಂತೆ ಕೊಡ್ತಾ ಇದ್ದೀವಿ. ಸಂದರ್ಭಕ್ಕಾನುಸಾರ ಪ್ರಸಕ್ತ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ ಲಭ್ಯತೆ ಜೊತೆಯಲ್ಲಿ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನದ ಹೆಚ್ಚಳದ ಕಾರಣದಿಂದ ಲಭ್ಯವಾಗಿರುವ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನವನ್ನು ಮಾಹಿಯಾನ ಲಭ್ಯವಿರುವ ಗರಿಷ್ಠ ನಿವೃತ್ತಿ ವೇತನ ಹಾಗೂ ಗರಿಷ್ಠ ಕುಟುಂಬ ನಿವೃತ್ತಿ ವೇತನ ಮೀರತಕ್ಕದ್ದಲ್ಲ. ಒಟ್ಟಾರೆ ಮೊತ್ತವು ಈ ಮೇಲಿನ ಖಂಡಿಕೆ ಎರಡು ಮತ್ತು ಮೂರರಲ್ಲಿ ಗರಿಷ್ಠ ಮಿತಿ, ಗರಿಷ್ಠ ಪಿಂಚಣಿ ಹಾಗೂ ಗರಿಷ್ಠ ಕುಟುಂಬ ನಿವೃತ್ತಿ ವೇತನಕ್ಕೆ ನಿರ್ದಿಷ್ಟ ಮೊತ್ತವನ್ನು ನಿರ್ದಿಷ್ಟ ಸೀಮಿತವನ್ನು ಗೊಳಿಸಿದೆ. ಈ ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ಈ ಆದೇಶದಲ್ಲಿ ಎಲ್ಲೂ ಕೂಡ ನಿವೃತ್ತ ಸರ್ಕಾರಿ ನೌಕರರಿಗೆ, ಅದರಲ್ಲೂ ಎಪ್ಪತ್ತರಿಂದ ಎಂಬತ್ತು ವರ್ಷ ವಯಸ್ಸಿನ ನಿವೃತ್ತ ನೌಕರರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ನಿವೃತ್ತಿ ವೇತನವನ್ನು ಕೊಡಬೇಕು ಅಂತ ಹೇಳಿ ಏಳನೇ ವೇತನ ಆಯೋಗ ಏನು ಶಿಫಾರಸ್ಸು ಮಾಡಿತ್ತೋ ಆ ಶಿಫಾರಸ್ಸುಗಳು ಜಾರಿ ಆಗಿಲ್ಲ. ಇದು ಅಧಿಕೃತವಾಗಿ ಆದೇಶ ಬಂದಿಲ್ಲ. ಸರ್ಕಾರ ಕೂಡಲೇ ಈ ಆದೇಶವನ್ನು ಅಧಿಕೃತವಾಗಿ ಪ್ರಕಟಿಸಬೇಕು ಅಂತ ಕೇಳ್ಕೊಂತ, ನಿವೃತ್ತ ನೌಕರರಿಗೆ, ಅದರ ಜೊತೆಯಲ್ಲಿ ನಿವೃತ್ತ ನೌಕರರ ವೈದ್ಯಕೀಯ ಭತ್ಯೆಗಳ ಬಗ್ಗೆ ಸರ್ಕಾರ ಹೊಸದಾಗಿ ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿಗಾಗಿ ಸಂಧ್ಯಾ ಕಿರಣ ಅಂತ ಹೊಸ ಯೋಜನೆಯನ್ನು ಜಾರಿಗೆ ತರುವ ಬಗ್ಗೆ ನಿರ್ಧಾರ ಮಾಡಿದೆ ಅಂತ ಹೇಳಿ ಏಳನೇ ವೇತನ ಆಯೋಗದ ಶಿಫಾರಸಿನಲ್ಲಿ ತಿಳಿಸಿತ್ತು. ಅದ್ರ ಬಗ್ಗೆ ಯಾವುದೇ ಅಧಿಕೃತ ಆದೇಶವನ್ನು ಬಂದಿಲ್ಲ. ನಿವೃತ್ತ ನೌಕರರು, ಪಿಂಚಣಿದಾರರ ಆರೋಗ್ಯ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಒದಗಿಸುವಂತಹ ಸಂಧ್ಯಾ ಕಿರಣ ಯೋಜನೆಯನ್ನು ತಕ್ಷಣ ಜಾರಿ ಮಾಡಬೇಕು. ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ನಿವೃತ್ತರಾದ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಸೌಲಭ್ಯಗಳನ್ನು ಕೊಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಥ ಎಲ್ಲ ವೀಕ್ಷಕ ಮಿತ್ರರಿಗೂ ಉಚಿತ ಕಾನೂನು ಸಲಹೆಯನ್ನು ನೀಡಲಾಗುವುದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.